ಏಪ್ರಿಲ್ 19ರಂದು ನಡೆದಂತಹ ಮಣಿಪುರದ ಲೋಕಸಭೆ ಚುನಾವಣೆಯಲ್ಲಿ ವಿಧ್ವಂಸಕ ಕೃತ್ಯಗಳು ನಡೆದು ಹೋಗಿದೆ. ಗುಂಡಿನ ದಾಳಿ, ಬೆಂಕಿ ಹಚ್ಚುವುದಾಗಿರಬಹುದು ಅಥವಾ EVM ಮಷಿನ್ಗಳನ್ನ ನಾಶಪಡಿಸುವುದಾಗಿರಬಹುದು, ಹೀಗೆ ಹಲವು ಹಿಂಸಾಚಾರಕ ಕೃತ್ಯಗಳು ಅಲ್ಲಿ ನಡೆದಿರೋ ಕಾರಣದಿಂದಾಗಿ ಇದೀಗ ಚುನಾವಣಾ ಆಯೋಗದ ಕಡೆಯಿಂದ ಹೊಸ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಮಣಿಪುರದಲ್ಲಿ 22ನೇ ತಾರೀಕಿನಂದು ಮತ್ತೊಮ್ಮೆ 11 ಮತಗಟ್ಟೆಗಳಲ್ಲಿ ಚುನಾವಣೆಯನ್ನ ಅಥವಾ ಮರು ಮತದಾನವನ್ನ ನಡೆಸಬೇಕು ಅಂತ ನಿರ್ಧಾರವನ್ನ ಕೈಗೊಂಡಿತ್ತು. ಅದೇ ಪ್ರಕಾರವಾಗಿ ಅಲ್ಲಿ ಎಲೆಕ್ಷನ್ಗಳು ಕೂಡ ನಡೀತಾ ಇರುವಂತದ್ದು. ಈ 11 ಮತಗಟ್ಟೆಗಳಲ್ಲಿ ಮತದಾನದ ವೇಳೆ ಬೂತ್ಗಳಲ್ಲಿ ಬೆಂಕಿ, ಹಿಂಸಾಚಾರ ಮತ್ತು ವಿಧ್ವಂಸಕ ಕೃತ್ಯಗಳೇ ನಡೆದು ಹೋಗಿದೆ. ಈ ಸಂಬಂಧ ಚುನಾವಣಾ ಆಯೋಗ ಮರು ಮತದಾನಕ್ಕೆ ಆದೇಶಿಸಿದೆ. ಇನ್ನು ಮಾಧ್ಯಮಗಳ ವರದಿಗಳ ಪ್ರಕಾರ ಮಣಿಪುರದ ಒಳ ಲೋಕಸಭೆ ಸ್ಥಾನಗಳ 11 ಬೂತ್ಗಳಲ್ಲಿ ಮರು ಮತದಾನ ನಡೆಯಲಿದೆ. ಇದು ಸಜೇಬ್, ಹುರೈ, ತೊಂಗಂ, ಲೈಕೈ, ಬುಮನ್ ಕಂಪು ಜೊತೆಗೆ ಬಮನ್ ಕಂಪು ಉತ್ತರ ಎ, ಬಮನ್ ಕಂಪು ಉತ್ತರ ಬಿ, ಬಮನ್ ಕಂಪು ಆಗ್ನೇಯ ಮತ್ತು ಪಶ್ಚಿಮ, ಬಮನ್ ಕಂಪು ಆಗ್ನೇಯ ಜೊತೆಗೆ ಬೋಗ್ನನ್ ವಲಯ ವಿ ಸೇರಿದಂತೆ ಒಟ್ಟು 11 ಕ್ಷೇತ್ರಗಳಲ್ಲಿ ಮರು ಮತದಾನ ನಡೆಸುವುದಾಗಿ ಆದೇಶವನ್ನ ಹೊರಡಿಸಲಾಗಿದೆ. ಏಪ್ರಿಲ್ 19ರಂದು ಮಣಿಪುರದಲ್ಲಿ 72% ಮತದಾನ ನಡೆದಿತ್ತು. ಇನ್ನು ಬಿಷ್ಣುಪುರ ಜಿಲ್ಲೆಯ ತಮನ್ಪೋಕ್ಪಿಯಲ್ಲಿರುವ ಮತಗಟ್ಟೆ ಕೇಂದ್ರದಲ್ಲಿಯೂ ಕೂಡ ಗುಂಡಿನ ದಾಳಿ ನಡೆಸಲಾಗಿತ್ತು. ಒಟ್ಟು 3 ಗಾಯಗೊಂಡಿದ್ರು ಆ ಒಂದು ಗುಂಡಿನ ದಾಳಿಯಲ್ಲಿ. ಆದ್ರೆ ಗುಂಡನ್ನ ಹಾರಿಸಿದವರು ಯಾರು ಅನ್ನೋದು ಪೊಲೀಸರಿಗೂ ಕೂಡ ಗೊತ್ತಾಗಿಲ್ಲ. ಪೊಲೀಸರು ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗಿಲ್ಲ. ಹಿಂಸಾಚಾರದ ಘಟನೆಯ ಬಳಿಕ ಚುನಾವಣಾ ಆಯೋಗವು 11 ಮತಗಟ್ಟೆಗಳಲ್ಲಿ ಮತ್ತೆ ಚುನಾವಣೆಯನ್ನ ನಡೆಸಬೇಕು ಅಂತ, ಮರು ಮತದಾನ ನಡೆಸಬೇಕು ಅಂತ ಘೋಷಣೆ ಮಾಡಲಾಗಿದೆ. ಈ 11 ಬೂತ್ಗಳಲ್ಲಿ ಮತದಾನ ನಡೆದಿದ್ದು ಅಸಿಂಧು ಅಂತ ಘೋಷಣೆ ಮಾಡಲಾಗಿದೆ. ಕೇರಳದ congress ನಲ್ಲಿ ಮಹತ್ವದ ಬೆಳವಣಿಗೆ ಒಂದು ಆಗಿದೆ. ಕೇರಳದ congress ನ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಬಿ ಸುಧಾಕರನ್ ಅವರು ಇದೀಗ ಬಿಜೆಪಿಯನ್ನ ಸೇರ್ಪಡೆಗೊಂಡಿದ್ದಾರೆ. ಈ ಮೂಲಕ ಕೇರಳದಲ್ಲಿ ಒಂದ್ ರೀತಿ ವಿಶೇಷ ರಾಜಕೀಯ ಬೆಳವಣಿಗೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲೋಕಸಭೆ ಚುನಾವಣೆ ನಡುವೆ ವಯನಾಡ್ನಲ್ಲಿ congress ಭಾರಿ ಹಿನ್ನಡೆ ಅನುಭವಿಸ್ತಾ ಇದೆ. ವಯನಾಡ್ನಲ್ಲಿ congress ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ PM Sudhakaran ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಕೆ ಸುರೇಂದ್ರನ್ ಅವರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿ ಹಾಗೂ ಅವರ ಅಭಿವೃದ್ಧಿ ರಾಜಕಾರಣದ ಅಭಿಮಾನಿ ಎಂಬ ಕಾರಣಕ್ಕೆ ಬಿಜೆಪಿ ಸೇರ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಇತ್ತೀಚೆಗೆ ಕೊಟ್ಟಾಯಂ ಜಿಲ್ಲೆಯ ಯುಡಿಎಫ್ ಸಂಚಾಲಕ SG ಮಂಜಕಡಂಬಿಲ್ ಅವರು ಕೂಡ ಹೊಸ ರಾಜಕೀಯ ಪಕ್ಷವನ್ನ ರಚಿಸಿದ ನಂತರ ಎನ್ಡಿಎನ ಸೇರಿದ್ರು. ಕೇರಳ ಲೋಕಸಭೆ ಚುನಾವಣೆಯಲ್ಲಿ ಏಪ್ರಿಲ್ 26ರಂದು ಮತದಾನ ನಡೆಯಲಿದೆ. ಲೋಕಸಭೆ ಚುನಾವಣೆಯಲ್ಲಿ ವಯನಾಡ್ನಿಂದ ಸ್ಪರ್ಧಿಸುತ್ತಿರುವ congress ಸಂಸದ ರಾಹುಲ್ ಗಾಂಧಿ ಅವರ ಯಾರ ಕೈಗೂ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಬೇರೆ ಬೇರೆ ಕೆಲಸಗಳಲ್ಲಿ ಅವರು ಬ್ಯುಸಿ ಆಗಿರಬಹುದು, ಹಾಗಾಗಿ ತಮ್ಮ ಕ್ಷೇತ್ರದಲ್ಲಿ ಅವರಿಗೆ ಪ್ರಚಾರ ಮಾಡೋದಕ್ಕೆ ಸಮಯಾವಕಾಶ ಇಲ್ಲದೆ ಆಗಿರಬಹುದು. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ನೇತೃತ್ವದ ಲೆಫ್ಟ್ ಡೆಮೊಕ್ರೆಟಿಕ್ ಫ್ರಂಟ್ ವಯನಾಡ್ ಕ್ಷೇತ್ರದಿಂದ ಹಿರಿಯ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ನಾಯಕಿಯಾಗಿರುವಂತಹ ಅನ್ನಿ ರಾಜಾ ಅವರನ್ನ ಕಣಕ್ಕಿಳಿಸಿದೆ.